Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಯಾರ್ಯಾರು ಹೊಸ ಚ ನಮ್ಮ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಈ ಕುಟುಂಬಕ್ಕೆ ಸಪೋರ್ಟ್ ಮಾಡಿರಿ ಅಂತ ತಿಳ್ಕೊತ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಏನಂತಂದ್ರೆ ಬ್ಯಾಕ್ ಟು ಸೋಲಾಪುರ ರೀ. ಸೋಲಾಪುರಕ್ಕೆ ಹೊಂಟಿದ್ದೇವ್ರಿ. ಬೆಳ ಬೆಳಗ್ಗೆ ಎದ್ದು ನಮ್ಮ ಊರಾಗ ಆರು ಗಂಟೆಗೆ ಇರ್ತದೆ ರೀ ಬಸ್ಸ. ಸೊ ಆರು ಗಂಟೆಗೆಲ್ಲ ತಯಾರಾಗಿ, ನೆಸ್ಕ್ನಾಗೆಲ್ಲ ತಯಾರಾಗಿ ಬತ್ತಿ ಪಟ್ಟ ಹೊಡ್ಕೊಂಡು ಹೊಂಟಿನ ನೋಡ್ರಿ ಫ್ರೆಂಡ್ಸ್ ಎಲ್ಲ.
ಇಲ್ಲಿ ತಿಮ್ಮಪ್ಪ ಕ್ರಾಸಿಗೆ ಇಳಿದೀವಿ ನೋಡ್ರಿ, ಇಳಿದು ಹೊಂಟಿವಿ, ನಡ್ಕೋತ ಹೊಂಟಿವಿ ಸ್ಟೇಷನ್ಗೆ.
ಸ್ಟೇಷನ್ಕ ಮತ್ತೆ ಎಂತ ಹೋಗಮ್?
ಇಲ್ಲಿಂದ ನಡ್ಕೋತ ಹೊಂಟಿದೆ ನೋಡ್ರಿ. ಏನು ಸನಿನೇ ಅದ ರೀ, ಹುಡುಗರೆಲ್ಲ ತಿರ್ಗಾಡ್ ಮುಂದೆ ಹೊಂಟಾರ ನೋಡ್ರಿ ಫ್ರೆಂಡ್ಸ. ಅಲ್ಲಿ ಸ್ಟೇಷನ್ ಬಲ್ಲಿ ಹೋಗೋಣ ಮತ್ತು ನಾಷ್ಟ ಮಾಡ್ಬೇಕಂತ ಹೇಳಿ ಹೊಸೋಗಿತ್ರಿ. ಮತ್ತು ಲೇಟ್ ಆಯ್ತಂದ್ರೆ ಏನು ಮಾಡ್ಬೇಕು, ಹುಡುಗರೆಲ್ಲ ಟ್ರೈನಾಗ ಬಿಟ್ಟು ಕೇಳ್ತಾವ. ಅದಕ್ಕೆ ಇಲ್ಲೇ ನಾಷ್ಟ ಮಾಡಂತ ನೋಡ್ರಿ ನಮ್ಮ ಅಣ್ಣ. ಅದಕ್ಕೆ ನಾಷ್ಟ ಮಾಡಕತ್ತಾವ, ಕುರ್ಚಿ ಮ್ಯಾಗ ಕುಂದ್ರಿಸ್ಯದ ನೋಡ್ರಿ ಅವ್ರಿಗೆ. ಅವ್ರು ಒಂದೊಂದು ಪ್ಲೇಟ್ ಪುರಿ ತೊಗೊಂಡ್ರಿ. ಬಕ್ಕಳು ಅಂದ್ರೆ ಬಕ್ಕಳು ಹಸ್ವಾಗ್ಯದ ನಮ್ಗೆ. ಬೆಳಗ್ಗೆ ಏಳನ ಊಟ ಬೇಕು ರೀ ನಮ್ಮ ಹುಡುಗರಿಗೆ. ಏಳು ಏಳು ಗಂಟೆ ಆಗಿತ್ತು ನೋಡ್ರಿ ನಾವು ನಾಷ್ಟ ಮಾಡಾಗ. ಹೊಟ್ಟೆ ತಾಳಲ್ಲ ಅವ್ರದ್ದು ಅಂತ ಹೇಳ್ಕೆ ಮತ್ತು ಬಿಸ್ಕಿಟ್ ಅದು ಇದು ತೊಗೊಂಡ್ರು ಹೊಟ್ಟೆ ತುಂಬಲ್ಲ, ಸುಮ್ಮನೆ ಅದಕ್ಕೆ ನಾಷ್ಟಾನೇ ಮಾಡ್ಸಿರತ್ತೆ ಅಂತೇಳಿ ಎಲ್ಲರೂ ನಾಷ್ಟ ಮಾಡತ್ತಾರೆ. ನಾನು ನಮ್ಮ ತಂಗಿನೂ ಪೂರಿನೇ ತೊಗೊಂಡೇವ್ರಿ. ಏನಿಲ್ಲ ಅಂದ್ರೆ ಬಿಲ್ಲು ಮುನ್ನೂರು ರೂಪಾಯಿನ ಆಯ್ತು ನೋಡಿರಿ ಫ್ರೆಂಡ್ಸ್. ಎಲ್ಲರೂ ತಿಂದೇವ್ರಿ, ಅಷ್ಟರೊಳಗೆ ಅಡ್ಜಸ್ಟ್ ಮಾಡ್ಕೊಂಡು ಹೊಟ್ಟೆ ತುಂಬತ್ರಿ. ಇವಾಗಂತೂ ಹೊಂಟಿದೆ ನೋಡಿರಿ ಸ್ಟೇಷನ್ ಒಳಗೆ. ಅಮ್ಮ ಒಂದು ಬ್ಯಾಗ್ ಹಿಡ್ಕೊಂಡನ್ರಿ, ಅಕ್ಕಿ ಒಂದು ಬ್ಯಾಗ, ನನ್ನ ಮಗ ಒಂದು ಬ್ಯಾಗು, ಈಕಿ ಒಂದು ಹಂಚಿ ಬ್ಯಾಗು ಆಯಿತು. ನಾನು ನಾವೊಂದು ಕಾಲೇಜ್ ಬ್ಯಾಗ್ ಹಾಕ್ಕೊಂಡಿದ್ರಿ. ಇಷ್ಟೆಲ್ಲ ಬ್ಯಾಗ್ ನೋಡಿರಿ ಫ್ರೆಂಡ್ಸ. ಈಗ ನಾವು ರೈಲ್ವೆ ಸ್ಟೇಷನಾಗ ನಿಂತಿದ್ದೇವೆ, ಒಳಗೆ ಹೋಗಿ ನಿಂತಿದ್ದೇವೆ ರೀ. ನಮ್ಮ ಅಣ್ಣ ಟಿಕೆಟ್ ತೊಗೊಂಬರ್ಲಕ್ಕ ಹೋಗ್ಯಾನ್ರಿ. ನಮ್ಗೆ ಇಲ್ಲೇ ನಿಂದ್ರಿಸಿ ಹೋಗ್ಬಿಟ್ಟ ನೋಡಿರಿ ಫ್ರೆಂಡ್ಸ್. ಅವ್ನು ಟಿಕೆಟ್ ತೊಗೊಂಬರ್ಲಕ್ಕ ನಾವು ಇಲ್ಲೇ ತೊಗೊಂಡು ನಿಂತಿದ್ದೇವ್ರಿ ಅವ್ರಿಗೆ. ಟ್ರೈನ್ ಹಾದಿ ನೋಡ್ಕೋತ ಕೂತಿದ್ದೇವೆ ರೀ. ಲೇಟ್ ಆತು ಅಂತೇಳಿ ಅಂತಂದ್ರು ಟ್ರೇನ. ಹಾದಿ ನೋಡ್ಕೋತ ಕೂತಿದ್ದೆ ನೋಡ್ರಿ ಎಲ್ಲರೂ ಕೂತು. ಟ್ರೈನ್ ಬಂತು ರೀ ಫ್ರೆಂಡ್ಸ್. ಅದಕ್ಕೆ ಬೇರೆ ಏಳ್ಕೋತ ಏರ್ಕೋತ ಹೊಂಟಿದ್ದೆ ನೋಡ್ರಿ. ಇದು ಏರೋದು ಭಾಳ ಕಷ್ಟ ರೀ.
ಸಾವ್ಕಾಸ್.
ಹಂಗೆ ನೋಡ್ರಿ ಹ್ಯಾಂಗೆ ಓಡ್ಲಕತ್ತಾನ ರೀ ನನ್ನ ಮಗ, ನಮ್ಮ ಅಣ್ಣವರೆಲ್ಲ ಓಡ್ಲಕತ್ತಾರ ತೇರಿ ಮ್ಯಾಗ ಏರ್ಕೋತ ಏರ್ಕೋತ. ನಾವು ಬ್ಯಾಗ್ ತೊಗೊಂಡು ಹಳ್ಳು ಮುದುಕರಂಟ ಹೊಂಟಿದ್ದೇವೆ ನೋಡ್ರಿ ಫ್ರೆಂಡ್ಸ. ಸಾವ್ಕಾಸ.
ಕೊನೆಗೂ ಟ್ರೈನ್ ಸಿಕ್ಕತ್ ನೋಡ್ರಿ.
ಡಬ್ಬ ಗಾಡಿ, ನಾವು ಡಬ್ಬದ ಗಾಡಿ ಕೊಟ್ಟಿವ್ರಿ.
ಹಾಂ ರೀ. All the best, happy journey.
ಯಾವ ಡಬ್ಬ? ಹಾ, ಹೋಗ್ ಹೋಗ್ ಹೋಗ್, ಬಾಯ್ ಬಾಯ್. ರೊಕ್ಕ ಹಾಕ್ತಾ ಸಾವಿರ ರೂಪಾಯಿ. ಸಾವ್ಕಾಸ್ ಹೋಗ. ಅಯ್ಯ, ಅಲ್ಲಿ ಹೋಗೋಣ, ಫೋನ್ ಹಚ್ಚು. ಆಟೋ ಫೋನ್ ಹಚ್ಚು, ಫೋನ್ ಹಚ್ಚ, ಫೋನ್ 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 ಹಚ್ಚ, ಫೋನ ಹೋಗೋಣ, ಫೋನ್ ಹಚ್ಚ. ನಕ್ಕು ನಕ್ಕು ಅವೆಲ್ಲ ತಿಂದು ಬಂದೆ ನಾವು. ಏನದು ಏನದು? ಅಕ್ಕಿ ನಕೋ ನಕೋ. ಏಳುವರೆ ಬರ ಗಾಡಿ ಎಂಟು ಗಂಟೆ ಬಂದ. ಎಂಟು ಗಂಟೆ ಮಾಡ್ರಿ, ಇನ್ನೂ ಲೇಟ್ ಆಗತ್ತಾ?
ನಾವೇ ಬರ್ತೀವ.
ಬ್ಯಾಡ್ರಿ. ಚಲೋ ಆತದ್ರದಿಂದ ಕೇಳ್ತಿ. ಬಾಯ್ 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 ಬಾಯ್. ಸಾವ್ಕಾಸ್ ಇಳಿ, ಸಾವ್ಕಾಸ್ ಇಳಿ. ಫೋನ್ ಹಚ್ಚು, ಫೋನ್ ಹಚ್ಚು. ಇಂಥದ್ ಬಾ. ಸೀಟ್ ಸಿಗ್ತಾವಿಲ್ಲ ಅಂದೆ, ಸೀಟ್ ಬಿ ಸಿಕ್ಕು.
ಜಾಗ ಇಲ್ಲ ನಮ್ಮಲ್ಲಿ.
ಕಲಬುರ್ಗಿ, ಕಲಬುರ್ಗಿ, ಸೋಲಾಪುರ್.
ಫ್ರೆಂಡ್ಸ್, ಅಲ್ಲಿ ನಾಷ್ಟ ಮಾಡಿದ್ರೆ ಇವ್ರಿಗೆ ಕಮ್ಮಿ ಬಿದ್ದ ನೋಡ್ರಿ. ಅವ್ವ ಮಕ್ಳಿಗೆ ಕುರ್ಕುರಿ ತೊಗೊಂಡು ತಿನ್ಲಕತ್ತಾರ ನೋಡ್ರಿ, ಹತ್ತು ರೂಪಾಯಿದು <laughs> ನೋಡ್ರಿ. ಈಗ ಆಕಿನ ಕೈಯಾಗ ಒಂದು ಬಿಸ್ಕಿಟ್, ಅಕ್ಕಿ ಅವ್ರ ಅವ್ವನ ಕೈಯಾಗ ಒಂದು. <laughs> ನಗ್ಲಿಕತ್ತಾಳ ಹಂಗೆ ನೋಡ್ರಿ, ನಾ ವೀಡಿಯೋ ಮಾಡ್ಲಕತ್ತೀನಿ ಅಂತೇಳಿ. ಈಗ ಕುರ್ಕುರಿಗೆ ಇವನ ಕೈಯಾಗ ಒಂದು ಬಿಸ್ಕಿಟ್. ಅಲ್ಲಿ ನಾಷ್ಟ ತಿಂದು ಹೊಟ್ಟೆ ತುಂಬಿಲ್ರಿ ಇವ್ರಿಗೆ. ಬಕಾಸುರ್ ಫ್ಯಾಮಿಲಿ ನೋಡ್ರಿ ಇವ್ರದ್ದು. ನಂದಿಲ್ರಪ್ಪ, ನಾ ಸಪ್ರೇಟ್ ಇದ್ದೀನಿ ರೀ. <laughs> ನಾ ಇವ್ರಪ್ಲೆ ಇವ್ರಾಡ್ ತಿನ್ನಲ್ರಿ ನೋಡ್ರಿ. ಬಕಾಸುರಂಗೆ ತಿಂದಂಗೆ ತಿನ್ಲಕತ್ತಾರ ಅವ್ವ ಮಕ್ಕಳು <coughs> ಎಲ್ಲರೇ ನೋಡ್ರಿ ಫ್ರೆಂಡ್ಸ್. ನಾವು ಒಬ್ಬಾಕ್ನೇ, ಆಕಿ ನಾಲ್ಕು ಮಕ್ಕಳು, ಆಕಿ ನೋಡ್ರಿ. ನೋಡಿ ನೋಡ್ರಿ ಹ್ಯಾಂಗೆ ತಿನ್ಲಕತ್ತ. <laughs> ಕಮೆಂಟ್ ಮಾಡಿರಿ ಹ್ಯಾಂಗೆ ತಿನ್ಲಕತ್ತಾಳ ಅಂತೇಳಿ. ನಾನು ತಿನ್ಲಿಕತ್ತೀನಿ ನೋಡ್ರಿ ಫ್ರೆಂಡ್ಸ, ನಾ ಅವ್ರಂಗೆ ತಿನ್ಲಿಕತ್ತಿಲ್ಲ ರೀ. ನೋಡಿ ನಗಬೇಡ್ರಿ, ನಮ್ಮ ಅವತಾರ ಎಲ್ಲ ಫುಲ್ ಚೇಂಜ್ ಆಗಿಬಿಟ್ಟದ್ರಿ. ಯಾಕಂದ್ರೆ ಆ ಟ್ರೈನ್ ಭಾಳ ಅಂದ್ರೆ ಭಾಳ ಲೇಟ್ ಆಗಿಬಿಟ್ಟಿತ್ತು ರೀ ಫ್ರೆಂಡ್ಸ. ಜಲ್ದಿ ಹೋಗಿ ಮುಟ್ಟೋದಿತ್ತು, ಅದ್ರಾಗ ಪ್ಯಾಸೆಂಜರ್ ಬಂದೀವಿ, ಭಾಳ ಫಜೀತಿ ಆಗ್ಬಿಡ್ತು ನಮ್ಮದು. ಲೇಟ್ ಅಂದ್ರೆ ಲೇಟ್ ಆಗ್ಬಿಟ್ಟಿತ್ತು ನೋಡ್ರಿ. ಮತ್ತು ಏನು ಮಾಡ್ತೀರಿ ಈಗ ನೋಡಿರಿ. ಅದಾದ ಅದು ಕುರ್ಕುರಿ ಅದು ತಿಂದಿದ್ದಲ್ಲದೆ ಇವಾಗ ಮತ್ತೆ ಪೀರು ತೊಗೊಂಡಿದ್ದೇವೆ ರೀ. ಇಪ್ಪತ್ತು ರೂಪಾಯಿಗೆ ಒಂದು ಅಂತಂದರು, ಮೂವತ್ತು ರೂಪಾಯಿಗೆ ಎರಡು ಮಾಡಿ ಪೇರು ತೊಗೊಂಡಿದ್ದೇವೆ ರೀ. ಎಲ್ಲರಿಗೆ ಒಂದೊಂದು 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 ಪೀಸ್ ಬಂದಾವ, ಆಗ ತಿನ್ಲಕತ್ತಾರ ನೋಡಿರಿ. ಫುಲ್ಲು ಮಸ್ತ್ ಮಜಾ ಆಗ್ಬಿಟ್ಟದ ನೋಡಿರಿ ಫ್ರೆಂಡ್ಸ್. ಟ್ರೈನ್ ಒಳಗೆ ಬರೇ ತಿನ್ನೋದೇ, ಟ್ರೈನ್ಯಾಗ ಕೂತು ಬರೇ ತಿನ್ನೋದೇ ಮಾಡಿದೇವೆ ನೋಡ್ರಿ. ಅಲ್ಲಿ ಹೊರಗಿದ್ರೆ ನಾಷ್ಟ ಮಾಡೀವಿ, ಬಟ್ ಇಲ್ಲಿ ಟ್ರೈನ್ಯಾಗ ಟ್ರೈನ್ಯಾಗ ಬರೇ ತಿನ್ನೋದೇ ಮಾಡಿಬಿಟ್ಟು ಎಲ್ಲರೂ ತಿನ್ನೋದೇ ತಿನ್ನೋದು, ಸುಮ್ಮ ತೊಳೋದು ತಿನ್ನೋದು, ತೊಳೋದು ತಿನ್ನೋದು. ಏನು ರೊಕ್ಕ ಗಿಡದಾಗ ಹಚ್ಚಿದಂಗೆ ಆಗ್ಬಿಟ್ಟದಂಗೆ ಆಗೈತೆ ನೋಡಿರಿ ಫ್ರೆಂಡ್ಸ್. ಅಲ್ಲಿ ಎಲ್ಲರೂ ತಿನ್ನೋದೇ ಮಾಡ್ಲಕತ್ತಿದ್ದೇವೆ ರೀ. ಯಾವಾಗ ಹೋಗಿ ಮುಟ್ತದೋ ನಮಗೆ ಮನೆಗೆ ಅನ್ನಂಗೆ ಆಗ್ಬಿಟ್ಟೈತೆ ನೋಡಿರಿ. ಮುಂಜಾನೆ ಎಂಟು ಎಂಟೂವರೆ ಬಿಟ್ಟದ್ರಲ್ಲಿ ಇದು ಮನೆಗೆ ಒಂದಕ್ಕೆ ಒಂದಕ್ಕೆ ಸೋಲಾಪುರ ಸ್ಟೇಷನ್ಗೆ ಬಂದು ಇಳ್ದದ ನೋಡಿರಿ. ಅಷ್ಟು ಲೇಟ್ ಅಂದ್ರೆ ಲೇಟ್ ಮಾಡಿಬಿಟ್ಟದ ಟ್ರೇನ. ಹಾಗೆ ಅಡ್ಜಸ್ಟ್ ಮಾಡ್ಕೊಂಡು ಬಂದೆ ರೀ ಫ್ರೆಂಡ್ಸ್, ತಿನ್ಕೋತ ಉಣ್ಕೋತ.
ಅವತಾರ.
ಒಂದು ಯಾವಾಗ ಕೂತೀವಿ ನೋಡ್ರಿ, ಎಂಟಕ್ಕೆ ಎಂಟುವರೆ ಕೂತೀವಿ, ನಾವು ಹನ್ನೆ ಹನ್ನೆರಡು ಆಗ್ಯದ. ಇನ್ನೊಂದು ಟ್ರೈನ್ ಹೋಗ್ಲಿ. ಪ್ಯಾಸೆಂಜರ್ ಕೂತೀವಿ, ಪಜಿತಿ ಎಲ್ಲ ಪ್ಯಾಸೆಂಜರ್ ಕೂತಿ ನೀರ್ಲಿಕ್ಕತ್ತು. ಟಿಕೆಕರ ವಾಡಿಗದ ನೋಡ್ರಿ ಗಾಡಿ.
ಇವು ಡಬ್ಬ ಗಾಡಿ ಅದ, ಡಬ್ಬ ಡಬ್ಬ.
ಪ್ಯಾಸೆಂಜರ್ ಬಸ್ಸಿಗೆ ಕುಂತು, ಟ್ರೈನಿಗೆ ಕೂತು ಪಜಿತಿ ಆಗ್ಬಿಟ್ಟದ ನಮ್ದು.
ಯಾಕ ಬಾ, ಒಂದು ಮಾತ ಕೆಲ್ಸ್ಕೊಲತ್ತ, ಅದಕ್ಕ ಕುಂಡ್ರಕರತ್ತ. ಅಕ್ಕ ನಾವಿಲ್ಲನೆ ಎಲ್ಲಾರುನೇ ಅಂತಾರ, ಖಾಲಿನೇ ಅದ.
ಖಾಲಿ ಹೋಗಮಿ ನಡ್ಕೋತ ಹೋಗ್ಬೇಕು.
ನೀ ಹ್ಯಾಂಗ್ ಮಾಡ್ಕೊತಂದ್ರೆ ಹಂಗೆ ಆತ.
ಇಲ್ಲ ಇಲ್ಲ, ಮಾಡ್ಕೋತಾನ ಬಾ
ಇದು ನೋಡಿ, ಇದು ಎಲ್ಲು ಈಗ ಎಲ್ಲಿ ಹೋಗೋದು ಹೇಳು?
ಆಟ ಮಾಡಮ್ ಬಾ, ಸಪ್ರೇಟ್ ಆಟ ಮಾಡಮ್.
ಇಲ್ಲಿ ಆ ಕಡೆ ಸರಿ.
ಪಜ್ಜಿತಿ ಆಗ್ಬಿಟ್ಟ ನೋಡಿ. ಅಲ್ಲಿ ಹಿಡ್ದಿರ್ತಾನೆ ಬ್ಯಾಗ್ ಹೊತ್ಕೊಂಡ್ ಹೊಂಟಿವಿ. ಈಗ ಸ್ವಲ್ಪ ಸ್ಟೇಷನ್ದಾಗ ಇದ್ದೀವಿ.
ಇಲ್ಲ ನೋಡ್ರಿ, ನನಗರ ಇದು ಅನ್ನಿಸ್ಲಾಗತ್ತದ್ರಿ.
ನಡಿ ಮುಂದಕ್ಕ. ಏನ್ ಗೊತ್ತಾಗತ್ತದ್ರಿ?
ಕೈಲಿ ನಮ್ದು.
ಅಲ್ಲಿ ನೋಡ್ ಹೋಗ್ ನೀ ಬ್ಯಾಗ್.
ಫ್ರೆಂಡ್ಸ್, ಆ ಟ್ರೇನ್ ಕಾಡಿದಲ್ದೆ ನಮ್ಗೆ ರಿಕ್ಷಾದವ್ರೂ ಹಾಗೆ ಕಾಡಿದ್ರು. ಇಲ್ಲೊಂದು ಅರ್ಧ ತಾಸು ನಿಂತೇವ್ರಿ. ರಿಕ್ಷಾದವರು ದೀಡ್ಸೆ ಕೊಡಿರಿ, ಎರಡು ನೂರು ಕೊಡಿರಿ, ಮುನ್ನೂರು ಕೊಡಿರಿ. ಯಪ್ಪ, ಮನೆಗೆ ಒಯ್ದು ಬಿಡ್ಲಿಕ್ಕೆ ಏನು ನಾವು ಹೊಸಬ್ರು ಬಂದಂಗೆ ಮಾಡಿದ್ರು ನೋಡಿರಿ ಫ್ರೆಂಡ್ಸ. ಇಲ್ಲೊಂದು ಅರ್ಧ ಗಂಟೆ ಇಲ್ಲೇ ಕಳೀತ್ರಿ, ಶಂಬರ್ ರೂಪಾಯಿ ಒಯ್ದು ಬಿಡು ಅಂತಾನವ್ರು. ನಾವು ಅವ್ರಂತ್ರ ದೀಡ್ಶೆ, ಎರಡು ನೂರು, ಮುನ್ನೂರು ತನ್ನೋರು ಅವ್ರು. ಯಪ್ಪು, ಇಲ್ಲಿನೂ ಫಜೀತಿನೇ ಆಗ್ಬಿಡುತ್ತೆ ನೋಡಿರಿ. ಯಾಕಾರ ಟ್ರೈನಿಗೆ ಈ ರೀತಿ ಲೇಟ್ ಮಾಡಿ ಬಂದೆ ಅನ್ನಂಗೆ ಬಿಡ್ತು. ಒಂದು ಹತ್ತಂದ್ರೆ ಅವತ್ತಿನ ದಿನ ಪೂರ ದಿನ ಹಾಗೆ ಹತ್ತತ್ರಿ ನಮ್ಗೆ, ಹಾಗೆ ಆಗ್ಬಿಡ್ತು ನೋಡಿರಿ ಫ್ರೆಂಡ್ಸ. ರಿಕ್ಷಾದವ್ರು ಒಯ್ಲಿಕ್ಕೆ ಭಾಳ ಫಜೀತಿ ಫಜೀತಿ ಮಾಡಿಬಿಟ್ಟು ಅವನು ಹಂಗೆ ಹಿಂಗೆ ಅಡ್ಜಸ್ಟ್ ಮಾಡಿಕೊಂಡು ನಾನು ಬಿಡ್ತೀನೇನು ರೀ ಫ್ರೆಂಡ್ಸ? ಎಷ್ಟೇ ಇದು ಆದ್ರೆ ನಾನೆಲ್ಲ ಅಷ್ಟೆಲ್ಲ ರೊಕ್ಕ ಕೊಟ್ಟು ಹೋಗೋಕೆಲ್ರಿ. ಅರ್ಧ ಗಂಟೆ ನಿಂತು ಕೊನೆಗೆ ಶಂಬರ್ ರೂಪಾಯಿ ಕೊಟ್ಟು ಮನೆಗೆ ಹೊಂಟಿದ್ದೆ ನೋಡಿರಿ ಫ್ರೆಂಡ್ಸ. ರಿಕ್ಷಾದಾಗ ಕೊಟ್ಟಿವಿ, ಅರ್ಧ ಗಂಟೆ ಅಲ್ಲೇ ನಿಂತಿದ್ದೇವೆ ರೀ. ಯಾವ ಯಾವ ಆಟೋ, ಈ ಆಟೋ, ಆ ಆಟೋ, ಈ ಆಟೋ ಕೇಳ್ಕೋತ ಕೊನೆಗೆ ಒಬ್ರು ಯಾರೋ ನೂರು ರೂಪಾಯಿ ಒಯ್ತೀನಿ ಅಂತ ಹೇಳಿದ್ರು. ಬಂದೇವು ನೋಡಿರಿ ಫ್ರೆಂಡ್ಸ. ಫ್ರೆಂಡ್ಸ್, ಈಗ ಹೊಂಟಿದ್ದೇವ್ರಿ ಮನೆಗೆ. ಇಲ್ಲಿಂದ ಹೋಗ್ಲಕ್ಕ ಮತ್ತು ಮಿನಿಮಮ್ ಒಂದು ಗಂಟೆ ರೀ ಹತ್ತದ ರೀ ನಮ್ಮ ಮನೆಗೆ ಹೋಗ್ಲಕ್ಕ. ದೂರ ಹತ್ರ ಸ್ಟೇಷನಿಂದ ಮನೆಗೆ. ಇವಾಗ ಹೋದ ಬಳಿಕ ಸೊ ಫ್ರೆಂಡ್ಸ್, ಮನೆಗೆಲ್ಲ ಭಾಳ ಅಂದ್ರೆ ಯಾಕಂದರೆ ಎಂಟು ಎಂಟು ದಿನ ಆಯ್ತು ಬಂದಿದ್ದೇವಲ್ರಿ ಊರಿಗೆ. ಯಜಮಾನ್ರು ಇಲ್ಲ ಊರಿಗೆ ಹೋಗಿರ್ತಾರೆ. ಹಾಗಾಗಿ ಭಾಳ ಹೊಲಸು ಈಚೆ ಬತ್ತ ಅಂತೂ ಇಟ್ಟ ಹೊಲಸು ಮಾಡಿರ್ತಾರೆ ಎಲ್ಲ ಕಡೆ. ಭಾಳ ಅಂದ್ರೆ ಭಾಳ ಗಲೀಜು ಮಾಡಿರ್ತಾವೆ. ಹೋಗೋಣ, ಅದು ಯಾಕಾದರೂ ನಾವು ಊರಿಗೆ ಹೋಗಿ ಅನ್ನಿಸ್ಬಿಡ್ತದೆ ರೀ. ಯಾಕಂದ್ರೆ ದಿನ ದಿನ ಸ್ವಚ್ಛ ಮಾಡೋದು, ದಿನ ದಿನ ಮಾಡೋದೇ ಬರ್ರಿ. ಅಲ್ಲಿಂದ ಬಂದು ಒಮ್ಮೆ ತೆಗಿಬೇಕಲ್ರಿ, ಭಾಳ ಅಂದ್ರೆ ಭಾಳ ಹೈರಾಣ ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಬಂದು ಹೋದ ಬಳಿಕ ಎಲ್ಲ ಕೆಲ್ಸಗಳು ಭಾಳ ಇರ್ತಾವೆ. ಅದ್ರಾಗ ಮಳೆ ಒಂದು ಹಾಗೆ ಮಾಡಲಕತ್ತಿತ್ತು ರೀ, ಮಳೆ ಹೊಂಟಿತ್ತು ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ ಫ್ರೆಂಡ್ಸ. ಇದೇ ರೀತಿ ಸಪೋರ್ಟ್ ಮಾಡಿರಿ. ಮುಂದಿನ ವ್ಲಾಗ್ನಾಗ ಸಿಗಮ್ರಿ. Bye friends.